ಶ್ರೀರಾಮನಗರದ ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಕೆಲವು ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು.
ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಂ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು.
ಗಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯ ನದಿ, ಬಳಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯ ನದಿ, ಹೆಜ್ಜೆಯ ಇಟ್ಟಡೆ ಅಮೃತ ಹರಿಸಿ ಕಾಯುವ ಭಾಗ್ಯ ನದಿ, ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ.
Morning to everyone. I myself Santi K. I myself Dhruvan Satya. We are studying in U K G. Now we want to give some information about state anthem. Do you know which is our state anthem? Yes, because yes, it is Jai Bharat Jananiya Tanujate Jai Karnataka Mate.
Yes, you are correct. It is written by Kuvempu, the national poet of Karnataka.
We Karnataka feel proud when our state anthem sung.
Why we all feel proud?
Yes.
ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸಂಧಿಸುವುದು? ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು ನಮ್ಮ ಪ್ರತಿ ನೋವನ್ನು ತನ್ನದೆಂದು. ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಓ my friend, ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ.
ಎಲ್ಲೋ ಚಿನುಗಿರುವ ನೀರು ಎಲ್ಲೋ ಝರಿಯಾಗಿ ಹರಿದು ಎಲ್ಲೋ ಸಾಗರವ ಸೇರೋ ಪ್ರೀತಿ ಎಲ್ಲೋ. ರವಿ ಬರುವ ಸಮಯ ಎಲ್ಲೋ, ಹೂಮರಳೋ ಸರಸ ಎಲ್ಲೋ, ಚಿಲಿಪಿಲಿಯ ಭಾವವು. ಮುಂಜಾನೆ ಮಂಜು ಹನಿ ಭೂಮಿ ತಂಪಾಗಿ ತೀಡಿರುವ ಪ್ರೇಮ, ಕೆಂಪಾದ ಕಿರಣ ತುಸು ಹಾಯಾಗಿ ಒಮ್ಮೆ ಮುತ್ತಿಟ್ಟ ಕೆವಿಗುಟ್ಟು ಪ್ರೇಮ.